ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಧರ್ಮರಾಜನಿಗೆ ಆದ ಘೋರವಾದ ದುಃಖ, ಆ ದುಃಖಕ್ಕೆ ಪರಿಹಾರ ರೂಪದೊಳಗೆ ಧರ್ಮಣ್ಣ, ನಿನಗಿಂತಲೂ ಹೆಚ್ಚಿನ ದುಃಖವನ್ನು ಅನುಭವಿಸಿದವನು ರಾಮ ಇದ್ದಾನೆ, ಆ ಮಟ್ಟಕ್ಕೆ ನಿನಗೆ ದುಃಖವಾಗಿಲ್ಲಲ್ಲ, ಸಂತೋಷ ಪಡು ಅನ್ನುವ ಕಥೆಗಳನ್ನು ಹೇಳುವ ಮುಖಾಂತರ ಧರ್ಮರಾಜನನ್ನು ಸಂತೋಷಪಡಿಸುವುದಕ್ಕಾಗಿ ಮಾರ್ಕಂಡೇಯ ಋಷಿಗಳು ಉದ್ಯುಕ್ತರಾಗಿದ್ದಾರೆ. ಆಗ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾನೆ, ರಾಮದೇವರ ಅವತಾರವನ್ನು ನಮಗೆ ತಿಳಿಸಿಕೊಟ್ರೆ, ಆದರೆ ಇಂತಹ ಏನಂತಾರೆ ವಿರಾಟಾದ ಅಯೋಧ್ಯ ದೇಶ, ಅಯೋಧ್ಯ ಪಟ್ಟಣಕ್ಕೆ ರಾಜನಾದ ದಶರಥ, ಆ ದಶರಥನ ರಾಜನ ಮಗನಾದ ರಾಮ ಯಾವ ಕಾರಣಕ್ಕಾಗಿ ವನಕ್ಕೆ ಹೋದ, ಅಂತಹದ್ದು ಏನು ತಪ್ಪು ಮಾಡಿದ ವನಕ್ಕೆ ಹೋಗುವಂತಹದ್ದು ಅಂತ ಪ್ರಶ್ನೆಯನ್ನು ಕೇಳಿದ. ಪ್ರಶ್ನೆ ಕೇಳಿದಾಗ ದಶರಥ ಮಹಾರಾಜನ ಧರ್ಮರಾಜನಿಗೆ ಮಾರ್ಕಂಡೇಯರು ಉತ್ತರವನ್ನು ಕೊಡ್ತಾರೆ. ಕೇಳಿಲ್ಲಿ, ಪ್ರತಿಜ್ಞೆಯನ್ನು ಮಾಡಿ ಸೋತು ವನಕ್ಕೆ ಬಂದವ ನೀನು, ಏನೋ ತಪ್ಪು ಮಾಡದೆ ವನಕ್ಕೆ ಬಂದವನು ರಾಮ. ವಿಚಾರ ಮಾಡು, ನಿನ್ನ ದುಃಖ ಹೆಚ್ಚೋ ರಾಮನ ದುಃಖ ಹೆಚ್ಚೋ? ಹಾಗಾದ್ರೆ ಏನಾಯ್ತು ಭಾವನೆ ಅಂತ ಕೇಳಿದಾಗ ಹೇಳ್ತಾರೆ, ಶ್ವಯೇವ ಪುಷ್ಯೋ ಭವಿತ ಯತ್ರ ರಾಮ ಸುತೋಮಯ ಯೌವರಾಜ್ಯೇಭಿಷೇಕ್ತವ್ಯ ಪೌರೇಷು ಸಹ ಮಂತ್ರಿಭಿಃ. ದಶರಥ ಮಹಾರಾಜ ತನ್ನೆಲ್ಲ ಸುಮಂತ್ರ ಮೊದಲಾದ ಮಂತ್ರಿಗಳ ಜೊತೆಗೆ ಚೆನ್ನಾಗಿ ವಿಚಾರವನ್ನು ಮಾಡಿ, ನಾಳೆಯೇನೇ ಪುಷ್ಯ ನಕ್ಷತ್ರವಿದೆ, ಆ ಪುಷ್ಯ ನಕ್ಷತ್ರದಂದು ರಾಮ ನಿನಗೆ ಪಟ್ಟಾಭಿಷೇಕವನ್ನು ಮಾಡ್ತೇನೆ ಅಂತ ತಿಳಿಸಿದ. ರಾಮನಿಗೆ ತುಂಬ ಸಂತೋಷವಾಯಿತು. ರಾಮ, ಆಯ್ತು ಅಪ್ಪ, ನಿನ್ನ ಆಜ್ಞಾ ನಿನ್ನ ಆದೇಶವನ್ನು ಪರಿಪಾಲನೆಯನ್ನು ಮಾಡುವುದೇ ನಮ್ಮ ಕರ್ತವ್ಯ ಅಂತ ಹೇಳಿದ. ನಮಸ್ಕಾರವನ್ನು ಮಾಡಿದ. ತಾಯಿಗೆ ಹೋಗಿ ಹೇಳಿದ, ಕೌಸಲ್ಯಗೆ, ಅಮ್ಮ ನಾಳೆಯ ದಿನ ನನಗೆ ಪಟ್ಟಾಭಿಷೇಕ, ಹಾಗಾಗಿ ಏನೆಲ್ಲ ಕಾರ್ಯಗಳು, ಉಪವಾಸ ವ್ರತ ನಿಯಮಗಳನ್ನು ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ನೀನು ಮಾಡಿಸು ಅಂತ ಹೇಳಿ ಕೇಳಿಕೊಂಡ. ಈಚೆ ಇಡೀ ಪಟ್ಟಣದೊಳಗೇನೆ ರಾಮದೇವರಿಗೆ ಪಟ್ಟಾಭಿಷೇಕದ ಅದ್ಭುತವಾದ ಶೃಂಗಾರ ನಡೀತಾ ಇದೆ. ಅದನ್ನು ನೋಡಿದಳು ಮಂಥರೆ.
ಯಾರದು ಮಂಥರೆ ಅಂತ ಕೇಳಿದಾಗ ಮಹಾಭಾರತ ಬಹಳ ಸುಂದರವಾಗಿ ಹೇಳುತ್ತೆ. ಪೂರ್ವಂ ಕ್ಷೀರಾಬ್ಧಿ ಜಾತ ಕಥಮಪಿ ತಥೈವ ಅಪ್ಸರಸ್ತುಂ ಪ್ರಯಾತ. ಹಿಂದೆ ಕ್ಷೀರ ಸಮುದ್ರದ ಮಥನವನ್ನು ಮಾಡ್ತಾ ಇರುವಾಗ ಹುಟ್ಟಿದವಳು. ತಪಸ್ಸು ಮಾಡಿ ಬಹಳ ಕಷ್ಟಪಟ್ಟು ಏನೋ ಮಾಡಿ ಅವಳು ಏನಾಗಿರ್ತಾಳೆ ಅಂತಂದರೆ ಗಂಧರ್ವ ಅಪ್ಸರಾ ಸ್ತ್ರೀಯಾಗಿರ್ತಾಳೆ. ಅಂತಹ ಅಪ್ಸರಾ ಸ್ತ್ರೀಯಾಗಿರ್ತಕ್ಕಂಥ ಅವಳನ್ನು ಅವಳಿಗೆ ಯೋಗ್ಯವಾದ ಗತಿಗೆ ಕಳಿಸಬೇಕಾಗಿರ್ತದೆ. ಆದ್ದರಿಂದಾಗಿ ಬ್ರಹ್ಮದೇವರು ಹೇಳ್ತಾರೆ, ನೀನು ಹೋಗಿ ಭೂತ್ವಾ ದಾಸಿ ವಿಲುಂಪೆ, ನೀನು ದಾಸಿಯಾಗಿ ಹೋಗಿ ರಾಮನ ಪಟ್ಟಾಭಿಷೇಕವನ್ನು ಕೆಡಿಸಿ ಹಾಕು, ರಾಮನನ್ನು ವನಕ್ಕೆ ಕಳಿಸು, ನಿನಗೆ ಯೋಗ್ಯವಾದ ಗತಿ ಆಗತ್ತೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ಹಾಗಾಗಿ ಅಂಥ ಮಂಥರೆ ಕುಬ್ಜೆ, ಮೂರು ಕಡೆಗೆ ಬೆನ್ನು ಟೊಂಕ ಕುತ್ತಿಗೆ ದೂಗಿರುವಂತಹ ಕುಬ್ಜೆ ಕೈಕೇಯಿಗೆ ಬಂದು ಹೇಳ್ತಾಳೆ, ಕೈಕೇಯಿ, ರಾಮನಿಗೆ ಪಟ್ಟಾಭಿಷೇಕವಾಗ್ತಾ ಇದೆ, ಏನ್ ಹೀಗೆ ಕೂತ್ಕೊಂಡಿದ್ದೀಯಲ್ಲ? ಕೈಕೇಯಿಗೆ ಬಹಳ ಹಿಗ್ಗಾಯ್ತು. ಕೊರಳಲ್ಲಿರ್ತಕ್ಕಂಥ ವಜ್ರಖಚಿತವಾದ ಹಾರವನ್ನು ಹಾಕಿ ಏನೇ ಎಂತ ಅದ್ಭುತವಾದ ಸುದ್ದಿಯನ್ನು ಹೇಳ್ತಾ ಇದ್ದೀಯಲ್ಲೇ ಅಂತ ಹೇಳಿದಾಗ ಆ ಮಂಥರೆ ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ತಾಳೆ. ಕೈಕೇಯಿ, ನಿನಗೆ ಬುದ್ಧಿ ಇಲ್ಲ, ಇವತ್ತು ರಾಮನಿಗೆ ಯೌವರಾಜ್ಯ ಬಂತು, ನಾಳೆ ರಾಮನೇ ಯುವ ರಾಜ, ರಾಮರಾಜನಾದ ರಾಮನ ಮಗನೇ ಯುವರಾಜ, ಅವನು ರಾಜ, ಅವನು ರಾಜ, ಅವನು ರಾಜ, ಅವನ ಮಗ ರಾಜ, ಅವನ ಮಗ ರಾಜ, ಹೀಗೆ ರಾಮನ ಪರಂಪರೆಗೆ ಹೋಗಿಬಿಡುತ್ತೆ. ನೀನೇನ್ ಮಾಡ್ತೀಯಾ? ಏನು ರಾಜಮಾತೆ ಕೌಸಲ್ಯ ಆಗ್ತಾಳೆ, ಅವಳ ಮುಂದೆ ಕೈ ಬಗ್ಗಿ ನಿಂದಿರ್ತೀಯಾ, ಡೊಗ್ಗಿ ನಿಲ್ತೀಯಾ ಅಂತ ಹೇಳಿ ನಾನಾ ತರಹದ ಮಾತುಗಳನ್ನು ಹೇಳಿ ಕೈಕೇಯಿಯನ್ನು ರೊಚ್ಚಿಗೆ ಬಿಸಿದಾಗ ಕೈಕೇಯಿ ಕೇಳ್ತಾಳೆ, ಹಾಗಾದರೆ ಏನ್ ಮಾಡೋಣ? ಏನಿಲ್ಲ, ಹಿಂದೆ ದೇವಾಸುರರ ಸಂಗ್ರಾಮದೊಳಗೆ ದಶರಥ ಮಹಾರಾಜ ಯುದ್ಧಕ್ಕಾಗಿ ದೇವತೆಗಳ ಸಹಾಯಕ್ಕಾಗಿ ಹೋಗಿದ್ದ. ಆ ಪ್ರಸಂಗದೊಳಗೆ ಎರಡು ವರಗಳನ್ನು ನಿನಗೆ ಕೊಟ್ಟಿದ್ದ. ಆ ಎರಡು ವರಗಳನ್ನು ಇವತ್ತು ಬೇಡು. ಒಂದು, ರಾಮನಿಗೆ ಪಟ್ಟಾಭಿಷೇಕ ಮಾಡುವುದಕ್ಕಾಗಿ ಏನೆಲ್ಲ ನೀರಿಟ್ಟಿದ್ದೀರಲ್ಲ, ಅದೇ ನೀರಿನಿಂದಲೇನೆ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು, ರಾಮ 14 ವರ್ಷ ವನಕ್ಕೆ ಹೋಗಬೇಕು ಅಂತ ಬೇಡು ಅಂತ ಇಷ್ಟು ಹೇಳಿದಾಗ ಆಯಿತು ಅಂತ ಹೇಳ್ತಾಳೆ. ರಾತ್ರಿ ಹೊತ್ತಿಗೆ ದಶರಥ ಮಹಾರಾಜ ಮನೆಗೆ ಬರ್ತಾನೆ. ಎಲ್ಲ ರಾಮಾಯಣ ತಾವೆಲ್ಲ ವಿಸ್ತಾರವಾಗಿ ಕೇಳಿದ್ದು, ಆದ್ದರಿಂದಾಗಿ ಸಂಕ್ಷೇಪದಲ್ಲಿ ಹೇಳ್ತಾ ಹೋಗ್ತೇನೆ. ದಶರಥ ಮಹಾರಾಜನ ಬಳಿ ಬಂದಾಗ ಕೈಕೇಯಿ ಬಹಳ ಕಣ್ಣೀರು ಸುರಿಸ್ತಾ ಕೂತಿರ್ತಾಳೆ. ಆಗ ದಶರಥ ಬಂದು ಕೇಳ್ತಾನೆ, ಯಾಕೆ, ಏನಾಗಿದೆ, ಯಾಕೆ ಇಷ್ಟು ಸಿಟ್ಟು? ನೀ ಏನ್ ಹೇಳ್ತಿ ಹೇಳು, ನಾನು ಮಾಡ್ತೇನೆ, ಸಿಟ್ಟು ಮಾಡಿಕೊಳ್ಳಬೇಡ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಏನಿಲ್ಲ ಇಲ್ಲ, ಹಿಂದೆ ನೀವು ನನಗೆ ಎರಡು ವರಗಳನ್ನು ಕೊಟ್ಟಿದ್ರಿ, ಆ ಎರಡು ವರಗಳನ್ನು ನಾನು ರಿಸರ್ವ್ನೊಳಗಿಟ್ಟಿದ್ದೆ, ಸ್ವೀಕಾರ ಮಾಡಿದ್ದಿಲ್ಲಲ್ವಾ? ಹೌದು. ಆ ವರಗಳನ್ನು ಕೇಳುವ ಪ್ರಸಂಗ ಬಂದಿದೆ, ವರವನ್ನು ಕೊಡ್ತೀರಾ? ಬೇಕಾದ್ದಾಗಲಿ ಕೊಡ್ತೇನೆ. ಹಾಗಾದರೆ 14 ವರ್ಷ ವನಕ್ಕೆ ರಾಮ ಹೋಗಬೇಕು, ಇವೇ ನೀರಿನಿಂದಲೇನೆ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು.
ಅಂತ ಹೇಳಿದಾಗ ದಶರಥ ಬಹಳ ಒದ್ದಾಡ್ತಾನೆ, ಕೈ ಹಿಡಿತಾನೆ, ಕಾಲು ಹಿಡಿತಾನೆ, ನಮಸ್ಕಾರ ಮಾಡ್ತಾನೆ. ಬೇಡ ರಾಮ, ಏನ್ ವಿರೋಧ ಮಾಡಿದಾನೆ ನಿನಗೆ ಅಂತ ಹೇಳಿ ಎಷ್ಟು ಬೇಡಿದಾಗಲೂ ಕೂಡ ಕೈಕೇಯಿ ಒಪ್ಪದಿದ್ದಾಗ ರಾಮನನ್ನು ಕೈಕೇಯಿದೆ ಕರೆಸ್ತಾಳೆ. ಕರೆಸಿದಾಗ ರಾಮ ಅಂತಾನೆ, ಅಪ್ಪ ಯಾಕೆ ಮಾತಾಡ್ತಾ ಇಲ್ಲ, ತುಂಬ ಸುಸ್ತಾದ ಹಾಗೆ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳಿದಾಗ ಕೈಕೇಯಿ ಹೇಳ್ತಾಳೆ, ಏನಿಲ್ಲ, ಈ ನೀರಿನಿಂದಲೇನೆ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ, ನೀನು 14 ವರ್ಷ ವನಕ್ಕೆ ಹೋಗಬೇಕಂತೆ, ನಿನ್ನ ಮುಂದೆ ಹೇಗೆ ಹೇಳಬೇಕು ಅನ್ನೋದು ಸಂಕೋಚವಾಗಿದೆ, ಆದ್ದರಿಂದಾಗಿ ಅವನು ಹೇಳ್ತಾ ಇಲ್ಲ ದಶರಥ, ನೀನು ಹೊರಡಬಹುದು ಅಂತ ಹೇಳಿದಾಗ ಎಷ್ಟು ಪ್ರೀತಿಯಿಂದ ಯೌವರಾಜ್ಯ ಪಟ್ಟಾಭಿಷೇಕವನ್ನು ಸ್ವೀಕಾರವನ್ನು ಮಾಡಿದ್ದಲ್ಲ, ಅಷ್ಟೇ ಪ್ರೀತಿಯಿಂದ ಆ ಯೌವರಾಜ್ಯದ ಪಟ್ಟಾಭಿಷೇಕವನ್ನು ಬದಿಗೆ ಸರಿಸಿ ವನಕ್ಕೆ ಹೋಗುವುದಕ್ಕಾಗಿ ಸಿದ್ಧನಾಗಿ ಬಿಟ್ಟ. ಕೌಸಲ್ಯ ಬರ್ತಾಳೆ, ಬೇಡ ಅಂತಾಳೆ, ಕೌಸಲ್ಯ ನಾನು ಬರ್ತೇನೆ ಅಂತಾಳೆ, ಕೌಸಲ್ಯಗೆ ಕನ್ವಿನ್ಸ್ ಮಾಡ್ತಾನೆ. ಲಕ್ಷ್ಮಣ ದಶರಥ ಕೈಕೇಯಿ ಮೊದಲು ಮಾಡ್ಕೊಂಡು ಎಲ್ಲರನ್ನೂ ಕೊಂದು ಹಾಕ್ತೇನೆ ಅಣ್ಣ ಬೇಡ ಅಂದ್ರೆ ಲಕ್ಷ್ಮಣನಿಗೆ ಕನ್ವಿನ್ಸ್ ಮಾಡ್ತಾನೆ. ಸುಮಂತ್ರ ಬೇಡ ಅಂದ್ರೆ ಸುಮಂತ್ರನಿಗೆ ಕನ್ವಿನ್ಸ್ ಮಾಡ್ತಾನೆ. ವಸಿಷ್ಠರು ಬೇಡ ಅಂದ್ರೆ ವಸಿಷ್ಠರಿಗೆ ಒಪ್ಪಿಸ್ತಾನೆ. ಸೀತೆಯನ್ನು ಒಪ್ಪಿಸ್ತಾನೆ. ಸೀತೆ ನೀನಿಲ್ಲಿ ಸುಖವಾಗಿರು, ನಾನು ಯು ಅಂತ ಹೀಗೆ ಹೋಗ್ತೇನೆ, ಹೀಗೆ ಬಂದ್ಬಿಡ್ತೇನೆ, 14 ವರ್ಷ ಟಕ್ಕಂತ ಮುಗಿದು ಹೋಗಿಬಿಡುತ್ತೆ ಅಲ್ಲ, ನೀನು ಇಲ್ಲೇ ಇರು ಅಂತ ಹೇಳಿದಾಗ ಕೈಕೇಯಿ ಹೇಳ್ತಾಳೆ, ಸೀತೆ ಹೇಳ್ತಾಳೆ, ಬೇಕಾದ ಪ್ರಾಣ ಹೋಗಲಿ, ನಮ್ಮಪ್ಪ ಗಂಡನನ್ನು ಬಿಟ್ಟು ಇರು ಅಂತ ನನಗೆ ಹೇಳಿಲ್ಲ, ಸುಖವಾಗಲಿ ಬಹು ದುಃಖವಾಗಲಿ ನಾನು ನಿಮ್ಮೊಟ್ಟಿಗೆನೇ ಇರೋದು, ನೀವು ನಡೀತಾ ಹೋಗ್ತಾ ಇರುವಾಗ ಹಾದಿಯಲ್ಲಿ ಬಿದ್ದ ಮುಳ್ಳು ತೆಗಿತಾ ಇರ್ತೇನೆ ನಾನು, ಆದರೆ ನಿಮ್ಮನ್ನು ಬಿಟ್ಟು ನಾನು ಇರುವುದಿಲ್ಲ, ನಾನು ನಿಮಗೆ ಭಾರಳಾಗುವುದಿಲ್ಲ, ನನ್ನ ಮನೆಯನ್ನು ನಾನು ನಿಮ್ಮ ಮುಂದೆ ನೆನೆಸುವುದಿಲ್ಲ, ನಾನು ಇಷ್ಟು ಸುಖವಾಗಿದ್ದೆ ಎಂಬುದಾಗಿ ಒಂದು ಬಾರಿ ಹೇಳೋದಿಲ್ಲ, ನೀವು ಗಟ್ಟಿ ಗೆಣಸು ತಿಂದ್ರೆ ಅದನ್ನೇ ನಾನು ತಿಂದು ತೇಗಿ ಸಮೃದ್ಧವಾಗಿ ಸುಖವಾಗಿ ಇರ್ತೇನೆ ನಾನು, ಆದರೆ ನಾನು ಮಾತ್ರ ಬರುವುದು ನಿಶ್ಚಿತ ಅಂತ ಹೇಳಿದಾಗ ಲಕ್ಷ್ಮಣ ಸೀತೆಯರಿಂದ ಸಹಿತನಾಗಿ ರಾಮ ವನಕ್ಕೆ ಹೊರಡುವುದಕ್ಕಾಗಿ ಸಿದ್ಧನಾಗಿ ಹೊರಗೆ ಬರ್ತಾ ಇರುವಾಗ ದಶರಥನಿಗೆ ಭೇಟಿಯಾಗುವುದಕ್ಕಾಗಿ ಬರ್ತಾನೆ. ದಶರಥನಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ, ಅಪ್ಪ ನಾನು ಹೊರಡುತ್ತೇನೆ ಅಂತ ಹೇಳಿದಾಗ ದಶರಥ ಹೇಳ್ತಾನೆ, ಇವತ್ತು ಹೋಗಬೇಡೋ ಮಾರಾಯ, ನಾಳೆ ಹೋಗು, ಇವತ್ತೊಂದು ದಿನ ಇಲ್ಲಿ ಇರು ಅಂತ ಬೇಡಿಕೊಳ್ತಾನೆ ದಶರಥ. ಒಪ್ಪುವುದಿಲ್ಲ. ಅಷ್ಟರೊಳಗೇನೆ ಕೈಕೇಯಿ ಏನ್ ಮಾಡ್ತಾಳೆ ಅಂತಂದ್ರೆ, ಏ ರಾಮ ಬೇಗ ಬೇಗ ಹೋಗು, ನೀನು ಹೋಗದ ಹೊರತು ದಶರಥ ಸ್ನಾನ ಅನ್ನ ಅನ್ನ ಪಾನ ಎಲ್ಲವನ್ನೂ ತ್ಯಾಗ ಮಾಡಿದ್ದಾನೆ ಅಂತೇಳಿ ನಾರ್ಮಡಿ ಅಂತಂದು ಕೊಟ್ಟು ಬಿಡ್ತಾನೆ. ರಾಮ ಏನೂ ವಿಚಾರ ಮಾಡದೆ ಸಂಕೋಚ ಪಡದೇನೆ ಆ ನಾರ್ಮಡಿಯನ್ನು ಉಟ್ಟುಕೊಳ್ತಾನೆ. ಲಕ್ಷ್ಮಣ ಉಡುತ್ತಾನೆ. ಸೀತೆಗೆ ಉಡುವುದಕ್ಕೆ ಬರುವುದಿಲ್ಲ, ಸಣ್ಣ ಹುಡುಗಿ ಅವಳು ಸೀತೆ. ಆಗ ರಾಮನೇ ಪಕ್ಕಕ್ಕೆ ಕರೆದುಕೊಂಡು ಹೋಗಿ ನಾರ್ಮಡಿಯನ್ನು ನಾರು ಸೀರೆಯನ್ನು ಉಡಿಸ್ತಾನೆ.
ಕುಡಿಸಿ ನಾವು ಹೊರಡುತ್ತೇವೆ ಅಂತ ಹೇಳಿ ತಂದೆ ತಾಯಿಗಳಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ ಇನ್ನೇನು ರಥ ಏರಬೇಕು, ಒಬ್ಬ ಬ್ರಾಹ್ಮಣ ಓಡಿ ಬರ್ತಾನೆ. ವಯಸ್ಸಾಗಿದೆ, 80 ವರ್ಷ, 80,000 ವರ್ಷದ ಮುದಿ ವೃದ್ಧ ಬಂದ. ರಾಮ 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 ರಾಮ, ಸೀತಾರಾಮ್ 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 ಸೀತಾರಾಮ್, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಎಂಬುದಾಗಿ ಬೇಡ್ತಾ ಒದರ್ತಾ ಚೀರ್ತಾ ಆ ಬ್ರಾಹ್ಮಣ ಓಡಿ ಬಂದ. ರಾಮ ಕೇಳಿದ, ಯಾಕೋ ಏನ್ ಮಾರಾಯ ಏನು? ರಾಮ, ನೀನು ನನಗೆ ಭೂದಾನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಿ, 14 ವರ್ಷ ನೀನು ವನಕ್ಕೆ ಹೊರಟಿ, ನನಗೆ ಭೂಮಿ ಎಲ್ಲಿಂದ ಸಿಗೋದು? ನೀನು ಬರುವವರೆಗೆ ನಾನು ಇರ್ತೇನೋ ಇಲ್ಲ ಗೊತ್ತಿಲ್ಲ, ನನ್ನ ಕಷ್ಟಗಳು ಯಾವಾಗ ಪರಿಹಾರವಾಗಬೇಕು? ನಾವ್ಯಾರಾದ್ರೂ ಈ ಪ್ರಸಂಗದಲ್ಲಿ ಹೋಗ ಬ್ರಾಹ್ಮಣ ಅಂತ ಹೇಳಿ ಬೈದು ಕಳಿಸ್ತೀವಿ. ರಾಮ ಅಂತಾನೆ, ಹಾಗೆಲ್ಲ ಅಲ್ಲ, ನಿನ್ನ ಕೈಯಲ್ಲಿ ಕೋಲಿದೆಯಲ್ಲ, ಈ ಕೋಲನ್ನು ಚೆನ್ನಾಗಿ ಬೀಸು ನೀನು, ಅದು ಎಷ್ಟು ದೂರದವರೆಗೆ ಹೋಗಿ ಬೀಳುತ್ತಲ್ಲ ಅಷ್ಟು ದೂರದವರೆಗೆ ಭೂಮಿ ನಾನು ನಿನಗೆ ಕೊಡ್ತೇನೆ ಅಂತ ಹೇಳಿದಾಗ ಬ್ರಾಹ್ಮಣ ಶಾಟಿಯನ್ನು ಟೊಂಕಕ್ಕೆ ಕಟ್ಟಿದವನೇನೆ ಕೈಯಲ್ಲಿರುವ ಕೋಲನ್ನು ತೆಗೆದುಕೊಂಡು ತನ್ನ ಇದ್ದ ಬಿದ್ದ ಶಕ್ತಿಯನ್ನೆಲ್ಲ ಹಾಕಿ ಬೀಸಿದರೆ ಸರಯೂ ನದಿ ದಾಟಿ ಆಚೆ ಬಿತ್ತಂತೆ. ಅಷ್ಟೆಲ್ಲ ಭೂಮಿಯನ್ನು ನಿನಗೆ ದಾನವಾಗಿ ಕೊಟ್ಟೆ ಅಂತ ಹೇಳಿ ಕೊನೆ ವನಕ್ಕೆ ಹೋಗುವಾಗಲೂ ಬ್ರಾಹ್ಮಣನಿಗೆ ಭೂದಾನವನ್ನು ಮಾಡಿ ರಾಮ ಅಲ್ಲಿಂದ ಹೊರಡ್ತಾ ಇದ್ದಾನೆ. ಹೋಗ್ತಾ ಇರುವಾಗ ಗಂಗಾ ನದಿ, ಆ ಗಂಗಾ ನದಿ ಹತ್ರ ಗುಹ ತಾನು ಸಿಗ್ತಾನೆ. ಸಿಕ್ಕಾಗ ಆ ಗುಹನನ್ನು ಕೂಡಿಸಿಕೊಂಡು ಗುಹನಿಂದ ಆ ಒಂದು ತಾತ್ಕಾಲಿಕವಾದ ಒಂದು ಹಡಗನ್ನು ನಿರ್ಮಾಣವನ್ನು ಮಾಡಿ ಹಡಗಿನಲ್ಲಿ ಸೀತೆ, ಲಕ್ಷ್ಮಣ, ರಾಮ ಮೂರು ಜನ ಕೂತು ಗಂಗಾ ನದಿಯನ್ನು ದಾಟಿ ಮುಂದೆ ಹೋಗ್ತಾರೆ. ಮುಂದೆ ಹೋಗ್ತಾ ಇರುವಾಗ ಅಲ್ಲೇ ಚಿತ್ರಕೂಟ ಪರ್ವತ. ಆ ಚಿತ್ರಕೂಟ ಪರ್ವತದೊಳಗೆ ಲಕ್ಷ್ಮಣ ಒಂದು ಅದ್ಭುತವಾದ ಪರ್ಣಶಾಲೆಯನ್ನು ನಿರ್ಮಾಣವನ್ನು ಮಾಡ್ತಾನೆ. ಆ ಪರ್ಣಶಾಲೆಗೆ ವಾಸ್ತುಶಾಂತಿಯನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಿ ರಾಮ ಅಲ್ಲಿ ಪ್ರವೇಶವನ್ನು ಮಾಡಿರ್ತಾನೆ. ಇಷ್ಟಾಗ್ತಾ ಇರುವಾಗ ದಶರಥ ಮಹಾರಾಜ ಕೈಕೇಯಿಗೆ ಚೆನ್ನಾಗಿ ಬೈತಾನೆ, ಉಗುಳ್ತಾನೆ, ಶಾಪ ಹಾಕ್ತಾನೆ. ನಿರ್ಲಜ್ಜಳಾದ ಕೈಕೇಯಿ ಅದನ್ನು ಹಾಗೆ ಸ್ವೀಕಾರವನ್ನು ಮಾಡ್ತಾ ಇರುವಾಗ ರಾತ್ರಿ ಕೌಸಲ್ಯ ಮನೆಯಲ್ಲಿ ಹಾ ರಾಮ, ಹಾ ಲಕ್ಷ್ಮಣ, ಹಾ ಸೀತೆ ಎಂಬುದಾಗಿ ಚೀರ್ತಾ ಚೀರ್ತಾ ಇರ್ತಾ ಕೌಸಲ್ಯಗೆ ಒಂದು ಮಾತು ಹೇಳ್ತಾನೆ. ಹಿಂದೆ ಶ್ರವಣಕುಮಾರನ ತಂದೆ ತಾಯಿಗಳನ್ನು ರಕ್ಷಣೆಯನ್ನು ಮಾಡುವ ಶ್ರವಣಕುಮಾರ, ಆ ಶ್ರವಣಕುಮಾರನನ್ನು ನಾನು ಸಂಹಾರವನ್ನು ಮಾಡಿದಾಗ ಅವನ ತಂದೆ ತಾಯಿಗಳು ನನಗೆ ಶಾಪವನ್ನು ಕೊಟ್ಟಿದ್ದಾರೆ, ಮಕ್ಕಳಿಲ್ಲದಿರುವಂತಹ ಕಷ್ಟವಾದ ಪ್ರಸಂಗದೊಳಗೇನೆ ನಿನ್ನ ಮೃತ್ಯು ಬರುತ್ತೆ ಎಂಬುದಾಗಿ ಹೇಳಿ ಅವರು ಪ್ರಾಣ ಬಿಟ್ಟಿದ್ದಾರೆ. ಈಗ ರಾಮ ಲಕ್ಷ್ಮಣ ವನಕ್ಕೆ ಹೋಗಿದ್ದಾರೆ, ಭರತ ಶತ್ರುಘ್ನರು ಭರತನ ಮನೆಯಲ್ಲಿ ಅರ್ಥಾತ್ ಸೋದರ ಮಾವನ ಮನೆಯಲ್ಲಿ ಇದ್ದಾರೆ, ಯಾರೂ ಇಲ್ಲ, ಬಹಳ ದುಃಖವಾಗ್ತಾ ಇದೆ. ಆ ಶಾಪದ ಸರಿಯಾದ ಸಮಯ ಬಂದಿದೆ, ನಾನು ಹೋಗ್ತೇನೆ ಅಂತ ಹೇಳ್ತಾ ಕೌಸಲ್ಯ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹಾ ರಾಮ ಆ ಲಕ್ಷ್ಮಣ, ಆ ರಾಮ, ಆ ಲಕ್ಷ್ಮಣ ಅಂತ ಚೀರ್ತ ತನ್ನ ದೇಹವನ್ನು ತ್ಯಾಗ ಮಾಡಿಬಿಡ್ತಾನೆ. ದಶರಥನ ದೊಡ್ಡದಾದ ಸೌಭಾಗ್ಯ ಪುಣ್ಯ ಅಂದ್ರೆ ಸಾಯುವ ಪ್ರಸಂಗದೊಳಗೆ ರಾಮನ ಸ್ಮರಣೆಯನ್ನು ಮಾಡ್ತಾ ಸತ್ತು ಹೋದ. ಆಗ ಭರತನನ್ನು ಕರೆತರುವುದಕ್ಕೆ ಕಳಿಸ್ತಾರೆ. ಭರತ ಬರ್ತಾನೆ, ನೋಡ್ತಾನೆ, ಬಹಳ ದುಃಖವಾಗತ್ತೆ, ಏನಾಯ್ತು ಗೊತ್ತಾಗ್ತಾ ಇಲ್ಲ. ತಂದೆಯ ಮನೆಗೆ ಹೋದ, ದಶರಥ ಮಹಾರಾಜ ಕಾಣಿಸ್ಲಿಲ್ಲ. ಕೈಕೇಯಿ ಮನೆಗೆ ಹೋದ, ಅಪ್ಪ ಎಲ್ಲಿ ಅಂತಂದ, ಅಪ್ಪನ ತೆಗೆದುಕೊಂಡು ಏನು ಮಾಡ್ತೀವೋ, ನಿನಗೆ ಯೌವರಾಜ್ಯ ಸಿಕ್ಕಿದೆ ಅಂತ ಹೇಳಿ ಖುಷಿಯಿಂದ ಹೇಳ್ತಾಳೆ ಕೈಕೇಯಿ. ಅದನ್ನು ನೋಡಿ ಬಹಳ ಸಂಕಟವಾಗುತ್ತೆ. ಹಾಗಾದ್ರೆ ಅಪ್ಪ ಎಲ್ಲಿದ್ದಾನೆ ಅಂದ್ರೆ, ಅಪ್ಪ ಇಲ್ಲ, ನಾನು ಬಿಟ್ಟು ಹೋಗ್ಬಿಟ್ಟ, ನಾನು ರಾಮನ ವನ ಕಳಿಸಿದ್ನಲ್ಲ ಅದಕ್ಕಾಗಿ ದಶರಥನು ಬಿಟ್ಟು ಹೋದ ಅಂತೇಳಿ ಖುಷಿ ಖುಷಿಯಿಂದ ಹೇಳಿಬಿಡ್ತಾಳೆ. ಅದನ್ನು ನೋಡಿ ಭಾರಿ ಸಿಟ್ಟಾದ ಭರತ ಆಗಿಂದಾಗಲೇ ಈ ರಾಜ್ಯ ನನಗೆ ಬೇಡ, ಈ ರಾಜ್ಯದ ಮೋಹ ಬೇಡ, ರಾಜ್ಯದ ಭೋಗ ನನಗೆ ಬೇಡ, ಈ ರಾಜ್ಯಕ್ಕೆ ಯೋಗ್ಯನಾದ ಅರ್ಹನಾದ ವ್ಯಕ್ತಿ ಅಂತಂದ್ರೆ ಅದು ರಾಮದೇವರೇ ಅಂತ ಗಟ್ಟಿಯಾಗಿ ನಿರ್ಣಯವನ್ನು ಮಾಡಿ ರಾಮದೇವರನ್ನು ಕರೆತರುವುದಕ್ಕಾಗಿ ಚಿತ್ರಕೂಟ ಪರ್ವತಕ್ಕೆ ಭರತ ತಾನು ಹೋಗ್ತಾನೆ. ಹೋದಾಗ ಅಲ್ಲಿ ಹೋದಾಗ ರಾಮ ಮೊದಲಿಗೆ ದಶರಥನ ಇಲ್ಲದೇ ಇರುವ ಸುದ್ದಿಯನ್ನು ಕೇಳಿದಾಗ ಸ್ವಯಂ ರಾಮದೇವರು ದಶರಥ ರಾಜನ ಅಂತ್ಯಕ್ರಿಯೆಯನ್ನು ಶ್ರಾದ್ದಾದಿಗಳನ್ನು ಮಾಡ್ತಾರೆ. ಮಾಡಿ ಆದ ಮೇಲೆ ರಾಮ ನೀನು ರಾಜ್ಯಕ್ಕೆ ಬರಬೇಕು, ನಾನು ರಾಜ್ಯ ಆಳುವುದಿಲ್ಲ ಅಂತ ಹೇಳಿದಾಗ ರಾಮದೇವರು ಹೇಳ್ತಾರೆ, ಸರ್ವಥಾ ನಾನು ತಂದೆಯ ಆಜ್ಞೆಯನ್ನು ಪರಿಪಾಲನೆಯನ್ನು ಮಾಡುವವನ, ನಾನು ರಾಜ್ಯ ಆಳುವುದಿಲ್ಲ, 14 ವರ್ಷ ನೀನೇ ರಾಜ್ಯ ಆಳು ಅಂತ ಹೇಳಿದಾಗ ಭರತ ನೀನು ಬರದೆ ನಾನು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಉಪವಾಸ ಸತ್ಯಾಗ್ರಹ ಮಾಡ. ಆಗ ಅನೇಕ ಋಷಿ ಮುನಿಗಳು ಆಕಾಶದೊಳಗೆ ಪ್ರತ್ಯಕ್ಷರಾಗಿ ಹೇಳ್ತಾರೆ, ರಾಮನಿಂದ ದೊಡ್ಡ ದೊಡ್ಡ ಕಾರ್ಯಗಳಾಗಬೇಕಾಗಿದೆ, ರಾವಣನ ಸಂಹಾರವಾಗಬೇಕಾಗಿದೆ, ಹಾಗೆಲ್ಲ ಹಠ ಮಾಡಬಾರ ಭರತ ಅಂತ ಹೇಳಿದಾಗ ಭರತ ಹೇಳ್ತಾನೆ, 14 ವರ್ಷ ಮುಗಿದ ಮರುದಿನ ನೀನು ಅಯೋಧ್ಯ ಪಟ್ಟಣದಲ್ಲಿ ಇರಬೇಕು ಅಂತ ಹೇಳಿ ಒಪ್ಪಿಗೆಯನ್ನು ಪಡೆದು ಪಾದುಕೆಗಳನ್ನು ಇಟ್ಟಾಗ ರಾಮ ಆ ಪಾದುಕೆಗಳ ಮೇಲೆ ಓಡಾಡುವ ರಾಮ ಪಾದುಕೆಯನ್ನು ಧಾರಣೆಯನ್ನು ಮಾಡಿ ಗಟ್ಟಿಯಾಗಿ ಅಭಿಮಂತ್ರಣವನ್ನು ಮಾಡಿ ಪಾದುಕೆಯನ್ನು ಕೊಟ್ಟಾಗ ಆ ಪಾದುಕೆಗಳನ್ನು ತಲೆ ಮೇಲೆ ಇಟ್ಟುಕೊಂಡು ಮೆರವಣಿಗೆಯನ್ನು ಮಾಡ್ತಾ ಭರತ ತಾನು ಬಂದು ಪಟ್ಟಾಭಿಷೇಕವನ್ನು ಪಾದುಕೆಗಳಿಗೆ ಮಾಡಿ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂಬುದಾಗಿ ಎಲ್ಲ ಕಡೆಗೆ ಉದ್ಘೋಷ ಕೇಳ್ತಾ ಇರುವಾಗಲೇ ವೈಭವದಿಂದ ಪಟ್ಟಾಭಿಷೇಕವನ್ನು ಮಾಡಿ ನಂದಿ ಎನ್ನುವಂಥ ಒಂದು ಪುಟ್ಟದಾದ ಗ್ರಾಮವನ್ನು ನಿರ್ಮಾಣವನ್ನು ಮಾಡಿ ಸ್ವಯಂ ತಾನು ನಾರ್ಮಡಿಯನ್ನು ಉಟ್ಟುಕೊಂಡು ರಾಮನ ಹಾಗೆ ವನವಾಸವನ್ನು 14 ವರ್ಷ ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿ ಅಲ್ಲಿದ್ದೇನೆ ರಾಜ್ಯವನ್ನು ಆಳ್ತಾ ಇರ್ತಾನೆ ರಾಮ ಭರತ.
ಅಲ್ಲಿಂದ ಮುಂದೆ ಹೋಗ್ತಾ ಇರುವಾಗ ಕಬಂಧ ಎನ್ನುವಂಥ ರಾಕ್ಷಸ ಬರ್ತಾನೆ. ಆ ಕಬಂಧ ರಾಕ್ಷಸ ಹೇಗೆ ಅಂದ್ರೆ ತಲೆ ಇಲ್ಲೇ ಇಲ್ಲ ಅವನಿಗೆ, ಒಳಗೆ ಹೋಗಿಬಿಟ್ಟಿದೆ. ವಜ್ರಾಯುಧ ಪ್ರವಾಹದಿಂದ ತಲೆ ಒಳಗೆ ಹೋಗಿಬಿಟ್ಟಿದೆ. ಏನು ಪದಾರ್ಥಗಳು ಕೈಗೆ ಸಿಗತ್ತವಲ್ಲ ಅವನ್ನೆಲ್ಲ ಹಿಂಗೆ ಒಳಗೆ ಹಾಕೊಂಡು ಬಿಡಬೇಕು. ಹಾಗೆ ಹೋಗ್ತಾ ಇರುವಾಗ ಒಂದು ಕೈಯಲ್ಲಿ ಲಕ್ಷ್ಮಣ, ಇನ್ನೊಂದು ಕೈಯಲ್ಲಿ ರಾಮ, ಇಬ್ಬರನ್ನು ಹಿಡಿದು ಒಳಗೆ ಹಾಕೊಳ್ಳಿಕ್ಕೆ ಹೋದಾಗ ರಾಮ ಹೇಳ್ತಾನೆ, ಅವನ ಕೈಯನ್ನು ಕತ್ತರಿಸಿ ಹಾಕು ಅಂತ ಹೇಳಿದಾಗ ಲಕ್ಷ್ಮಣ ಒಂದು ಕೈಯನ್ನು, ರಾಮ ಒಂದು ಕೈಯನ್ನು ಕತ್ತರಿಸಿ ಹಾಕಿ ಅವನನ್ನು ಸಂಹಾರವನ್ನು ಮಾಡ್ತಾ ಇರುವಾಗ ಅಲ್ಲಿ ಒಬ್ಬ ಸುಂದರನಾಗಿರ್ತಕ್ಕಂಥ ಗಂಧರ್ವ, ಆ ಗಂಧರ್ವ ಅಲ್ಲಿಂದ ಹೋಗ್ತಾ ಇರ್ತಾನೆ. ಗಂಧರ್ವ ಹೋಗ್ತಾ ಇರ್ತಾನೆ. ಯಾರೋ ಮಹಾರಾಯ ನೀನು ಅಂತ ಹೇಳಿದಾಗ, ಯಾರಲ್ಲ, ನಾನು ಚಿತ್ರ ವಸು ಗಂಧರ್ವ ಅಂತ ಹೇಳ್ತಾನೆ. ಅವನನ್ನು ಸಂಹಾರವನ್ನು ಮಾಡ್ತಾರೆ. ಆಮೇಲೆ ಕಾಕಾಸುರ ಬರ್ತಾನೆ, ಕಾಗಪಕ್ಷಿಯ ರೂಪದಲ್ಲಿ ಬರ್ತಾನೆ, ಅವನನ್ನು ರಾಮ ಸಂಹಾರವನ್ನು ಮಾಡ್ತಾರೆ. ಅಲ್ಲಿಂದ ಸಂಚಾರವನ್ನು ಮಾಡ್ತಾ ನಾಸಿಕ ಕ್ಷೇತ್ರಕ್ಕೆ ಬರ್ತಾರೆ. ನಾಸಿಕ ಕ್ಷೇತ್ರದಲ್ಲಿ ಇರುವಾಗ ಶೂರ್ಪಣಖೆ ಬರ್ತಾನೆ ರಾಮನನ್ನು ಮದುವೆ ಆಗುವುದಕ್ಕಾಗಿ. ಆಗ ರಾಮ ಲಕ್ಷ್ಮಣನ ಹತ್ರ ಕಳಿಸ್ತಾಳೆ, ಲಕ್ಷ್ಮಣ ರಾಮನ ಹತ್ರ ಕಳಿಸ್ತಾನೆ. ಹೀಗೆ ಆಗ್ತಾ ಇರುವಾಗ ಸಿಟ್ಟು ಬಂದು ಲಕ್ಷ್ಮಣನನ್ನು ಮದುವೆ ಆಗಬೇಕು ಅಂತ ಹೋದಾಗ ಲಕ್ಷ್ಮಣ ಎರಡು ಕಿವಿ ಮೂಗುಗಳನ್ನು ಕತ್ತರಿಸಿ ಹಾಕಿಬಿಡ್ತಾನೆ. ಅದನ್ನು ನೋಡಿ ಸಿಟ್ಟಾದ ಅವಮಾನಿತಳಾದ ಶೂರ್ಪಣಖೆ ರಾವಣನಿಗೆ ಹೋಗಿ ಹೇಳಿದಾಗ, ಹಾಗಾದರೆ ಆ ಸೀತೆಯನ್ನು ನಾನು ಅಪಹಾರ ಮಾಡಿಕೊಂಡು ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಬರ್ತಾ ಇರುವಾಗಲೇನೆ ಮಾರೀಚನ ಹತ್ರ ಬರ್ತಾನೆ. ಮಾರೀಚನ ಹತ್ರ ಬಂದಾಗ ಮಾರೀಚಸ್ವದ ಸಂಭ್ರಾಂತೋ ದೃಷ್ಟ್ವಾ ರಾವಣಮಾಗತಂ. ರಾವಣ ಬಂದದ್ದು ನೋಡಿ ಭಾರಿ ಸಂತೋಷಪಟ್ಟು ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು, ಏನೋ ರಾವಣ ಮಹಾರಾಜ, ಬ್ರಾಹ್ಮಣ ರಾವಣಾಚಾರ್ಯ ಬಂದು ಬಹಳ ಸಂತೋಷವಾಯಿತು ಅಂತೇಳಿ ಅರ್ಘ್ಯಪಾದ್ಯಗಳನ್ನು ಕೊಡ್ತಾನೆ. ಏನಿಲ್ಲೇ ಇಲ್ಲ. ಹೀಗೆ ಅಲ್ಲಿ ನಾಸಿಕ ಕ್ಷೇತ್ರದೊಳಗೆ ಸೀತೆ ರಾಮರಿದ್ದಾರೆ. ನೀನು ಬಂಗಾರದ ಜಿಂಕೆ, ರತ್ನ ಮುತ್ತು ರತ್ನ ಖಚಿತವಾದ ಬಂಗಾರದ ಜಿಂಕೆಯ ರೂಪದಿಂದ ಅಲ್ಲಿ ಹೋಗಿ ಸೀತೆಯನ್ನು ವ್ಯಾಮೋಹಿಸು. ನಿನ್ನನ್ನು ಹಿಡಿಯುವುದಕ್ಕಾಗಿ ರಾಮ ಬರ್ತಾನೆ, ಆಗ ನಾನು ಸೀತೆಯನ್ನು ಅಪಹಾರವನ್ನು ಮಾಡಿಕೊಂಡು ಬರ್ತೇನೆ ಅಂತ ಹೇಳಿದಾಗ ಮಾರೀಚ ಹೇಳ್ತಾನೆ, ರಾಮ ಹಿಂದೆ ಒಮ್ಮೆ ಬಾಣ ಬಿಟ್ಟಾಗಲೇನೆ ಉತ್ತರ ಪ್ರದೇಶದಿಂದ ನಾನು ಏನಂತಾರೆ ಪೂರ್ವ ದಿಕ್ಕಿನ ಸಮುದ್ರದವರೆಗೆ ಹೋಗಿ ಬಿದ್ದೀನಿ ನಾನು, ಬಾಣದ ಪ್ರಭಾವನೆ ಹೀಗಿರುವಾಗ ರಾಮನ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಒಲ್ಲೆ ಅಂತ ಹೇಳಿದಾಗ ರಾವಣ ಅಂತಾನೆ, ಹಾಗಾದ್ರೆ ನಾನು ನಿನ್ನ ಸಂಹಾರ ಮಾಡ್ತೇನೆ. ಆಗ ಮಾರೀಚ ವಿಚಾರ ಮಾಡ್ತಾನೆ, ರಾಮನ ಕೈಯೊಳಗಾದರೂ ಸಾಯೋದೆ, ರಾವಣನ ಕೈಯಲ್ಲಾದರೂ ಸಾಯೋದೆ, ಆದರೆ ನನ್ನ ಸ್ವಾಮಿಯಾದ ರಾವಣನ ಕೆಲಸ ಮಾಡಿ ಸಾಯುವುದರಿಂದ ಬಹಳ ಶ್ರೇಷ್ಠವಾದದ್ದು ಅಂತ ಊಹೆ ಮಾಡಿ ವಿಚಾರವನ್ನು ಮಾಡಿ ತಾನು ಜಿಂಕೆಯಾಗಿ ಬರ್ತಾನೆ. ಸೀತೆಯ ಮುಂದೆ ಓಡಾಡ್ತಾ ಇರುವಾಗ ಸೀತೆ ಅಪೇಕ್ಷೆ ಪಡ್ತಾಳೆ, ಆ ಜಿಂಕೆ ನನಗೆ ಬೇಕು ಅಂತ ಅಪೇಕ್ಷೆ ಪಟ್ಟಾಗ ರಾಮ ಜಿಂಕೆಯನ್ನು ಹಿಡಿಯೋದಕ್ಕಾಗಿ, ಜಿಂಕೆಯನ್ನು ತರುವುದಕ್ಕಾಗಿ ಬೆನ್ನತ್ತಿ ಹೋಗ್ತಾನೆ.
ತುಂಬ ದೂರದವರೆಗೆ ಬೆನ್ನತ್ತಿ ಹೋಗ್ತಾ ಇರುವಾಗ ಇವನು ರಾಕ್ಷಸ ಅಂತ ರಾಮನಿಗೆ ಯಾವಾಗ ಗೊತ್ತಾಯ್ತೋ, ಗೊತ್ತಾದ ಕ್ಷಣದಲ್ಲೇನೆ ಬಾಣ ಹೂಡಿದ. ಆ ಬಾಣ ನೇರವಾಗಿ ಹೋಗಿ ಆ ಮಾರೀಚನಿಗೆ ಆರು ಪಾರು ಮಾಡಿದಾಗ ಸಾಯ್ತಾ ಇರುವಾಗ ಹಾ ಲಕ್ಷ್ಮಣ ಹಾ ಸೀತಾ ಅಂತ ಒದರ್ತಾ ಸತ್ತ. ರಾಮನ ಧ್ವನಿಯಲ್ಲಿ ಚೀರ್ತಾ ಸತ್ತ. ಈ ಧ್ವನಿ ಕೇಳಿತು ಸೀತೆಗೆ. ಸೀತೆ ಓಡಿ ಬಂದು ಹೇಳ್ತಾಳೆ, ಲಕ್ಷ್ಮಣ ರಾಮನಿಗೆ ಏನೋ ಆಗಿದೆ, ಹೋಗಿ ಕರೆದುಕೊಂಡು ಬಾ, ಏನಾಗಿದೆ ನೋಡ್ಕೊಂಡು ಬಾ. ಲಕ್ಷ್ಮಣ ಹೇಳ್ತಾನೆ, ಅಮ್ಮ 14 ಲೋಕಗಳು ಏಕಕಾಲಕ್ಕೆ ಯುದ್ಧಕ್ಕೆ ಬಂದರು ನಮ್ಮ ರಾಮನಿಗೆ ಏನಾಗುವುದಿಲ್ಲ, ಚಿಂತೆ ಬೇಡ ಅಂತ ಹೇಳಿದ ಲಕ್ಷ್ಮಣ. ಆಗ ಸೀತೆ ಅಂತಾಳೆ, ಲಕ್ಷ್ಮಣ ಈಗ ಎಲ್ಲ ಹೇಳಿದ್ರೆ ಹೋಗುವುದಿಲ್ಲ ಮಗನೇ, ರಾಮ ಸಾಯಬೇಕು, ರಾಮ ಸತ್ತ ಮೇಲೆ ನೀನು ನನ್ನ ಮದುವೆ ಮಾಡಿಕೊಳ್ಬೇಕಂತ ಅಪೇಕ್ಷೆ ಇದೆ ನಿನಗೆ ಅಂತ ಅತಿ ಘೋರವಾದ ಮಾತುಗಳನ್ನು ಆಡಿದಾಗ ಲಕ್ಷ್ಮಣನಿಗೆ ತಲೆ ಕೆಟ್ಟು ಹೋಗಿ ರಾಮನನ್ನು ಹುಡುಕೋದಕ್ಕಾಗಿ ಹೋಗ್ತಾನೆ. ಹೋಗ್ತಾ ಇರುವಾಗ ರಾಮ ಎದುರಿಗೆ ಬರ್ತಾನೆ. ಏನಾಯ್ತು ಅಂದ್ರೆ, ಇಲ್ಲ ಮಾರೀಚನ ಸಂಹಾರ ಮಾಡಿ, ನೀನ್ ಯಾಕೆ ಬಂದೆ ಅಲ್ಲಿ, ಸೀತೆಗೆ ಏನಾದರೂ ತೊಂದರೆ ಆದ್ರೆ ಹೇಗೆ? ಇಲ್ಲ, ಸೀತೆ ಹೀಗೆಲ್ಲ ಬೈದ್ಲು, ಬೈದ ಕಾರಣಕ್ಕಾಗಿ ನಾನು ಬರಬೇಕಾಯ್ತು, ನಡಿ ನಡಿ ಬೇಗ ಹೋಗೋಣ ಅಂತ ಬರ್ತಾ ಇರ್ತಾರೆ. ಅಷ್ಟರೊಳಗೇನೆ ರಾವಣ ಬ್ರಾಹ್ಮಣ ವೇಷದಿಂದ ಸೀತೆಯ ಕುಟೀರಕ್ಕೆ ಬರ್ತಾನೆ. ಭಿಕ್ಷಾಂ ದೇಹಿ ಅಂತ ಬೇಡಿದ. ಆಗ ಸೀತೆ ಬಾ ಮಾರಾಯ ಅಂತೇಳಿ ಮನೆಗೆ ಒಳಗೆ ಕರೆದು ಅರ್ಘ್ಯಪಾತ್ರೆಗಳನ್ನು ಕೊಟ್ಟು ಅನ್ನ ತರುವುದಕ್ಕಾಗಿ ಭಿಕ್ಷೆ ತರುವುದಕ್ಕಾಗಿ ಹೋದಾಗ, ನನಗೆ ಆ ಭಿಕ್ಷೆ ಬೇಕಾಗಿಲ್ಲ, ಈ ರಾಮನ ಜೊತೆಗೆ ಇದ್ದು ಏನು ಮಾಡ್ತೀನಿ ನಾನು, ರಾವಣ ನನ್ನ ಜೊತೆಗೆ ಇರು, ವೈಭವದಿಂದ ಸುಖವನ್ನು ಅನುಭವಿಸು, ನಡಿ ನನ್ನ ಜೊತೆಗೆ ಅಂತ ಹೇಳಿ ಸೀತೆಯನ್ನು ಎಳೆದುಕೊಂಡು ತನ್ನ ಪುಷ್ಪಕ ವಿಮಾನದಲ್ಲಿ ಕೂಡಿಸಿಕೊಂಡು ಹೊರಟೇ ಬಿಟ್ಟ. ಹಾಗಾದರೆ ಸೀತೆಯನ್ನು ಮುಟ್ಟುವ ದೌರ್ಭಾಗ್ಯ ರಾವಣನಿಗೆ ಬಂತೇನು ಅಂತ ಕೇಳಿದಾಗ ಸೀತೆಯನ್ನು ಮುಟ್ಟುವಂಥ ಕೆಲಸ ಯಾರಿಂದಲೂ ಸಾಧ್ಯವಿಲ್ಲ. ಆಗಿಂದಾಗಲೇನೆ ಸೀತೆ ತನ್ನ ಪ್ರತಿಕೃತಿಯನ್ನು ನಿರ್ಮಾಣವನ್ನು ಮಾಡಿ ಆ ಪ್ರತಿಕೃತಿಯಲ್ಲಿ ಅಗ್ನಿದೇವತೆಯ ಮಗಳಾದ ವೇದವತಿಯನ್ನು ಇರಿಸಿ ಆ ಸೀತೆಯ ವ್ಯವಹಾರಕ್ಕಾಗಿ ಇಂದ್ರ ತಾನು ಬಂದು ಸೇರಿಕೊಳ್ತಾನೆ. ಮೂಲ ರೂಪಳಾದ ಸೀತೆ ಕೈಲಾಸಕ್ಕೆ ಹೋಗ್ತಾಳೆ, ಆ ಪ್ರತಿಕೃತಿಯನ್ನು ಹೊತ್ತುಕೊಂಡು ಹೋಗ್ತಾ ಇರ್ತಾನೆ. ಮಧ್ಯದೊಳಗೆ ಜಟಾಯು ಬರ್ತಾನೆ. ಆ ಜಟಾಯು ಯಾರು ಅಂತ ಕೇಳಿದಾಗ ಮಹಾಭಾರತ ಒಂದು ಹೊಸ ವಿಷಯ ಹೇಳುತ್ತೆ, ದಶರಥ ರಾಜನ ಗೆಳೆಯ ಅಂತ ಜಟಾಯು. ಸೂರ್ಯನ ಸಾರಥಿಯಾದ ಅರುಣನ ಮಗ ಸಖಾ ದಶರಥಸ್ಯಾಸಿ ಜಟಾಯುರರುಣಾತ್ಮಜಃ ಗೃಧ್ರರಾಜೋ ಮಹಾವೀರ ಸಂಪಾತಿರ್ಯಸ್ಯ ಸೋದರಃ. ಸಂಪಾತಿ ಜಟಾಯು ಅನ್ನಂತ ಇಬ್ಬರು. ಆ ಜಟಾಯು ಬಂದು ರಾವಣನ ಜೊತೆಗೆ ಘನ ಘೋರವಾದ ಯುದ್ಧ ಮಾಡ್ತಾನೆ, ಘನಘೋರವಾದ ಯುದ್ಧ ಮಾಡ್ತಾನೆ. ಕುಕ್ಕುತ್ತಾನೆ, ಚೀರ್ತಾನೆ, ಚೂರ್ತಾನೆ. ರಾವಣನ ಮೈಯಿಂದ ಎಲ್ಲ ಕಡೆಗೆ ರಕ್ತ ತಳ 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 ಸುರಿಯುವ ಹಾಗೆ ಮಾಡಿಬಿಡ್ತಾನೆ. ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಡ್ತಾನೆ. ರಥವಿಲ್ಲ, ಚಕ್ರವಿಲ್ಲ, ಕುದುರೆ ಇಲ್ಲ, ಕವಚಗಳಿಲ್ಲ, ಬಿಲ್ಬಾಣಗಳಿಲ್ಲ, ಏನೂ ಇಲ್ಲದೆ ಕಂಗಾಲಾಗಿ ನಿಲ್ಲಿಸಿಬಿಟ್ಟ ಒಬ್ಬ ಜಟಾಯು ರಾವಣನನ್ನು.
ಎಂಥ ಬಲಾಢ್ಯನಾಗಿರಬೇಕು ಜಟಾಯು ವಿಚಾರವನ್ನು ಮಾಡೋಣ. ಆಗ ಖಡ್ಗವನ್ನು ತೆಗೆದು ಆ ಎರಡು ಪುಕ್ಕಗಳನ್ನು ಕತ್ತರಿಸಿ ಹಾಕಿದಾಗ ಜಟಾಯು ತೆಳಗೆ ಕುಸಿದು ಬಿದ್ದು ಹಾ ರಾಮ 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 ಅಂತ ಸ್ಮರಣೆಯನ್ನು ಮಾಡ್ತಾ ಕೂತಿರ್ತಾನೆ. ಆಗ ಈಚೆ ರಾಮ ಲಕ್ಷ್ಮಣರು ಹುಡುಕ್ತಾ ಹೇ ಸೀತೆ ಹೇ ಸೀತೆ ಅಂತೇಳಿ ಹುಡುಕ್ತಾ ಹುಡುಕ್ತಾ ಬರ್ತಾ ಇರುವಾಗ ಜಟಾಯು ಸಿಗ್ತಾನೆ. ಜಟಾಯು ಸಿಗ್ತಾನೆ. ಎಲ್ಲೋ ಯಾರೋ ರಾಮ ಅಂತ ಚೀರ್ತಾ ಇರ್ತಾರೆ. ಹೋಗಿ ನೋಡಿ ಕೇಳಿದಾಗ ಆ ಜಟಾಯು ಪಕ್ಷಿ ಅದನ್ನು ತೊಡಿ ಮೇಲೆ ಹಾಕಿಕೊಂಡು ಕೇಳ್ತಾನೆ, ಏನು ಏನಾಯ್ತು ಹೇಗೆ ಅಂತ ಹೇಳಿದಾಗ, ಇಲ್ಲ, ರಾವಣ ಸೀತೆಯನ್ನು ಅಪಹಾರವನ್ನು ಮಾಡಿಕೊಂಡು ಹೋಗಿದ್ದಾನೆ. ಆ ರಾವಣನ ಜೊತೆಗೆ ನಾನು ಘನಘೋರವಾಗಿ ಯುದ್ಧವಾಡಿದೆ. ಇನ್ನೆರಡು ನಿಮಿಷ ಯುದ್ಧವಾಡಿದ್ದರೆ ಆ ರಾವಣನನ್ನು ನಾನು ಸೋಲಿಸಿ ಸೀತೆಯನ್ನು ಬದುಕಿಸ್ತಿದ್ದೆ, ಉಳಿಸ್ತಿದ್ದೆ ನಮ್ಮ ಹತ್ರ. ಆದರೆ ಅಷ್ಟರೊಳಗೆ ನನ್ನ ಪುಕ್ಕಗಳನ್ನು ಕತ್ತರಿಸಿ ಹಾಕಿಬಿಟ್ಟಿದ್ದಾನೆ, ತುಂಬ ದಿನ ಆಯಿತು, ನಾನು ಇನ್ನೇನು. ಹಾಗಾದ್ರೆ ರಾವಣ ಯಾವ ದಿಕ್ಕಿಗೆ ಹೋಗಿದ್ದಾನೆ ಅಂತ ಕೇಳಿದಾಗ ಹೀಗೆ ಮುಖ ಆಡಿಸ್ತಾ ಜಟಾಯು ದೇಹತ್ಯಾಗ ಮಾಡಿಬಿಟ್ಟ. ಇದು ನೋಡಿ ಬಹಳ ದುಃಖವಾಯಿತು ರಾಮನಿಗೆ. ಆದರೆ ಅವನು ಹೇಗೆ ಮುಖ ಅಳ್ಳಾಡಿಸಿದ್ದಲ್ಲ ಅದನ್ನು ನೋಡಿ ವಿಚಾರವನ್ನು ಮಾಡಿದ ರಾವಣ ದಕ್ಷಿಣ ದಿಕ್ಕಿಗೆ ಹೋಗಿದ್ದಾನೆ ಅಂತ ಹೇಳಿ ದಕ್ಷಿಣ ದಿಕ್ಕಿಗೆ ಅಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ನಮ್ಮ ಪಂಪಾ ಕ್ಷೇತ್ರಕ್ಕೆ ಬರ್ತಾರೆ. ಪಂಪಾ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಮುಂದೆ ಹನುಮಂತ ಸುಗ್ರೀವರ ದರ್ಶನವಾಗತ್ತೆ. ಮುಂದಿನ ಎಲ್ಲ ಕಥೆಗಳು ವೈಭವದಿಂದ ನಡೆಯುತ್ತೆ. ಅದನ್ನೆಲ್ಲವನ್ನು ಕೇಳೋಣ ಎಂಬುದಾಗಿ ತಿಳಿಸ್ತಾ ದಶರಥ ಧರ್ಮರಾಜನಿಗೆ ಮಾರ್ಕಂಡೇಯ ಋಷಿಗಳು ಹೇಳ್ತಾರೆ, ನೋಡೋ ಮಹಾರಾಯ, ಎಂಥ ಕಷ್ಟಗಳು ಬಂತು ರಾಮನಿಗೆ. ನೀನು ಪ್ರತಿಜ್ಞೆ ಮಾಡಿದಿ, ಆ ಪ್ರತಿಜ್ಞೆಯೊಳಗೆ ಸೋತಿ, ಸೋತದ್ದಕ್ಕಾಗಿ ನಿನಗೆ ವನವಾಸವಾಗಿದೆ. ಇವನು ಏನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡದೇ ಇರುವ ರಾಮನಿಗೆ ಘೋರವಾದ ವನವಾಸವಾಯಿತು. ಆ ವನದೊಳಗೆ ಸೀತೆ ಹೋದಳು. ಎಂಥ ಕಷ್ಟವಿದೆ ರಾಮನಿಗೆ, ವಿಚಾರವನ್ನು ಮಾಡಿದೀಯಾ? ನಿನಗೆ ಇವತ್ತು ನೀನು ಒಂದು ಮಾತು ಈ ಕ್ಷಣಕ್ಕೆ ಆಜ್ಞೆ ಮಾಡಿದರೆ ಭೀಮ ಹೋಗಿ ದುರ್ಯೋಧನಾದಿಗಳನ್ನು ಕುಟ್ಟಿ ಹಾಕಿ ಬಾ ಅಂತಂದ್ರೆ ಈ ಕ್ಷಣಕ್ಕೆ ಹೋಗಿ ಕುಟ್ಟಿ ಹಾಕಿ ಬರ್ತಾನೆ ಭೀಮ ಅರ್ಜುನರು. ನಿನ್ನ ಹೆಂಡತಿ ನಿನ್ನ ಪಕ್ಕದಲ್ಲೇ ಇದ್ದಾಳೆ, ಅಲ್ಲಿ ಏನಾಗಿದೆ? ಸಣ್ಣ ಹುಡುಗರು, 21 ವರ್ಷದ ರಾಮ, 16 ವರ್ಷದ ಸೀತೆ ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ಊಹೆ ಮಾಡಿದೀಯಾ? ಅವರ ದುಃಖವನ್ನು ನೋಡು, ನಿನಗಿಂತಲೂ ನೂರ್ಮಡಿಯಾಗಿರ್ತಕ್ಕಂಥ ದುಃಖವಿದೆ, ಆಗ ನಿನಗೆ ಸಮಾಧಾನವಾಗತ್ತೆ ಅಂತ ರಾಮನ ಕಥೆಯನ್ನು ಹೇಳಿದಾಗ ಆಗ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾನೆ, ಮುಂದೆ ರಾವಣನನ್ನು ಹೇಗೆ ಸಂಹಾರ ಮಾಡಿದ, ಸೀತೆಯನ್ನು ಹುಡುಕಿದ್ನೋ ಇಲ್ಲೋ ರಾಮ ಅಂತ ಕೇಳಿದಾಗ ಆ ಎಲ್ಲ ಕಥೆಗಳನ್ನು ಕೂಡ ನಾಳೆಯ ದಿನ ನಮಗೆ ತಿಳಿಸಿಕೊಡ್ತಾರೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.